ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ಯಾವೆಲ್ಲ ರೀತಿಲಿ ನಿಮ್ಮ ಮನಸ್ಸಿನಲ್ಲಿರುವ ಅನೇಕ ರೀತಿಯ ಗೊಂದಲಗಳಿಗೆ ಉತ್ತರ ಕೊಡ್ತಾ ಇದ್ದಾರೆ, ಹಾಗೆ ಯಾವೆಲ್ಲ ಪರಿಸ್ಥಿತಿಗಳಿಂದ ನಿಮ್ಮನ್ನು ಹೊರಗೆ ತರ್ತಾ ಇದ್ದಾರೆ, ಹಾಗೆ ಯಾವೆಲ್ಲ ಒಂದು ವಿಚಾರಗಳಲ್ಲಿ ಪರಿವರ್ತನೆ ಬೇಕು ಅಂತೇಳಿ ನೀವು ಬಾಬಾರವರಲ್ಲಿ ಮೊರೆ ಇಟ್ಟಿದ್ರು, ದೈವ ಶಕ್ತಿಗಳ ಆರಾಧನೆಯನ್ನು ಮಾಡ್ತಿದ್ರು, ಈ ಸಮಯದಲ್ಲಿ ಅವರ ಸಂಪರ್ಕ ನಿಮಗೆ ಯಾವೆಲ್ಲ ರೀತಿಯ ಒಂದು ಸೂಚನೆಗಳನ್ನು ನೀಡ್ತಿದೆ, ಆ ಸೂಚನೆಗಳ ಅನುಸಾರವಾಗಿ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆ ಆಗ್ತಾ ಇದೆ ಅನ್ನೋದು ಇವತ್ತಿನ ರೀಡಿಂಗ್ನ ಮೆಸೇಜ್ ಆಗಿರುತ್ತೆ. ಹಾಗಾದರೆ ಬಾಬಾರವರು ಈ ಸಮಯದ ಎನರ್ಜಿಯ ಪ್ರಕಾರ ಈ ರೀಡಿಂಗ್ ಮೂಲಕ ನಿಮ್ಮ ಸಂಪರ್ಕಕ್ಕೆ ಬಂದು ಯಾವೆಲ್ಲ ದೇವತೆಗಳ ಅನುಗ್ರಹ ಆಶೀರ್ವಾದವನ್ನು ನಿಮ್ಮ ಸಂಪರ್ಕಕ್ಕೆ ತರ್ತಾರೆ, ಅಂದರೆ ಗುರುವು ಕೈ ಹಿಡಿದು ನಿಮ್ಮನ್ನು ಯಾವೆಲ್ಲ ರೀತಿಯಲ್ಲಿ ಒಂದು ಒಳ್ಳೆಯದರ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವ ಯಾವ ರೀತಿಯ ಭಿನ್ನವಾದ ಸೂಚನೆಗಳೊಂದಿಗೆ ನಿಮ್ಮನ್ನು ಸಂಪರ್ಕಿಸ್ತಾ ಇದ್ದಾರೆ. ಇವತ್ತಿನ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವೆಲ್ಲ ಅನಗತ್ಯ ವಿಚಾರಗಳಿಂದ ಹೊರಗೆ ಬರಬೇಕು ಅಂತೇಳಿ ಗುರು ಈ ಸಮಯದ ಎನರ್ಜಿಯ ಪ್ರಕಾರ ಬಯಸ್ತಾ ಇದ್ದಾರೆ. ಅಂದರೆ ಒಂದು ಸಕಾರಾತ್ಮಕ ಊರ್ಜೆಗಳು ನಿಮ್ಮಲ್ಲಿ ಹೆಚ್ಚಿನ ಮಟ್ಟದ ಒಂದು ಪರಿವರ್ತನೆಯನ್ನು ತಂದಿದೆಯಾ, ಅದಕ್ಕೆ ಉದಾಹರಣೆ ನೀವೇ ಆಗಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಸ್ನೇಹಿತರೆ, ಮೊದಲನೇದಾಗಿ ಸ್ನೇಹಿತರೆ, ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ನೀವು ಯಾವ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಆ ಎನರ್ಜಿ ನಿಮ್ಮ ಸಂಪರ್ಕಕ್ಕೆ ಬರುತ್ತೆ. ಹಾಗಾಗಿ ನೆಗೆಟಿವ್ ಆಗಿ ವಿಚಾರಗಳನ್ನು ಮನಸ್ಸಲ್ಲಿ ಮೂಡಿಸಿಕೊಳ್ಳದೆ ಗುರುವು ನನ್ನ ಜೊತೆ ಇದ್ದಾರೆ, ದೈವ ಶಕ್ತಿಗಳ ಅನುಗ್ರಹ ಆಶೀರ್ವಾದ ನಮ್ಮ ಜೊತೆ ಇದೆ, ಹಾಗೆ ನಾವು ಸಕಾರಾತ್ಮಕ ಹೋರಾಟವನ್ನು ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಕರ್ಮಗಳ ಉದ್ದೇಶ ನಮ್ಮನ್ನು ಒಂದು ಒಳ್ಳೆಯ ದಡ ಸೇರಿಸುತ್ತೆ ಅನ್ನುವ ಒಂದು ಊರ್ಜೆಗಳೊಂದಿಗೆ ನೀವು ಈ ರೀಡಿಂಗ್ನ ನೋಡ್ತಾ ಹೋದರೆ ಖಂಡಿತವಾಗಿಯೂ ಅದೇ ರೀತಿ ದೈವ ಶಕ್ತಿಗಳ, ಗುರುಶಕ್ತಿ ಹಾಗೆ ಈ ವಿಶ್ವದ ಶಕ್ತಿಗಳು ನಿಮ್ಮ ಜೊತೆ ಕನೆಕ್ಟ್ ಆಗ್ತವೆ. ವಾಸ್ತವವಾಗಿ ಈ ಪ್ರೆಸೆಂಟ್ ಟೆನ್ಸಲ್ಲಿ ನಿಮಗೆ ಏನು ಬೇಕು, ಹಾಗೆ ಯಾವ ಸ್ಥಿತಿಯಲ್ಲಿದ್ದೀರಾ, ಯಾವ ಬದಲಾವಣೆ ನಿಮಗೆ ಸಿಗ್ತಾ ಇದೆ ಅಂದರೆ ಇಲ್ಲಿ ಬಾಬಾ ನಿಮಗೆ ಮೊದಲನೆಯದಾಗಿ ಹೇಳ್ತಾ ಇದ್ರೆ ಒಂದು ಅಬಂಡನ್ಸ್ ಅಂದರೆ ಒಂದು ಸಮೃದ್ಧಿ ನಿಮ್ಮ ಹತ್ರ ಬರ್ತಾ ಇದೆ ಈ ಸಮಯದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಅಂದರೆ ನೀವು ಬಹಳ ವರ್ಷಗಳಿಂದ ಒಂದು ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀರಾ. ಅದು ಯಾವುದೇ ರೀತಿಯ ಒಂದು ನ್ಯಾಯ ಆಗಿರ್ಬೋದು, ಒಂದು ಸಂಬಂಧದಲ್ಲಿ ಪರಿವರ್ತನೆಯ ನ್ಯಾಯ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಒಂದು ಹೋರಾಟ ಮಾಡ್ತಾ ಇದ್ದೀರಪ್ಪ, ಅದು ಆಸ್ತಿ ವಿಚಾರದಲ್ಲಾಗಿರ್ಬೋದು, ಇಲ್ಲ ಇಷ್ಟು ವರ್ಷಗಳ ಕಾಲ ನೀವಾಗಿರ್ಬೋದು, ನಿಮ್ಮ ಪೂರ್ವಜರಾಗಿರ್ಬೋದು, ಒಂದು ಕೆಲಸವನ್ನು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಾ ಒಂದು ಜಾಗದಲ್ಲಿ ಅಂದರೆ ಅಲ್ಲಿ ಒಂದು ಸ್ಥಾನಮಾನ ಬೇಕು ಅನ್ನುವ ಒಂದು ಆಸೆ, ಅಂದರೆ ನೀವು ಆಸೆ ಪಡ್ತಾ ಇಲ್ಲ, ಆದರೆ ನಿಮ್ಮ ಒಂದು ಪರಿಶ್ರಮಕ್ಕೆ ಫಲ ಸಿಗುವ ಒಂದು ಸಮೃದ್ಧಿ ಕೂಡ ಹರಿದು ಬರ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗಾಗಿ ಈ ಸಮಯದ ಎನರ್ಜಿ ಪ್ರಕಾರ ಒಂದು ಹೆಣ್ಣು ದೇವತೆಯ ಆಶೀರ್ವಾದ ಪ್ರಬಲವಾಗಿ ನಿಮ್ಮ ಪರವಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಯಾವ ವಿಚಾರದಲ್ಲಿ ನ್ಯಾಯ ಬೇಕು ಅಂತೇಳಿ ನೀವು ಅಂದ್ಕೊಂಡಿದ್ರೋ ಅದು ನೀವು ಬಯಸದೇ ಇದ್ರೂ ನಿಮಗೆ ಸಿಗತ್ತೆ. ಯಾಕಂದರೆ ಆ ದೇವಿಯ ಕೃಪೆಗೆ ನೀವು ಪಾತ್ರರಾಗಿದ್ದೀರ.
ಆದರೆ ಇಲ್ಲಿ ಕೆಲವು ಸಂದೇಹಗಳಾಗಿರ್ಬೋದು, ಭಿನ್ನಾಭಿಪ್ರಾಯಗಳಾಗಿರ್ಬೋದು, ಇಲ್ಲ ಕೆಲವು ಕೋಪ ಆಗಿರ್ಬೋದು, ಇಲ್ಲವೇ ಒಂದು ರೀತಿಯ ಅಸಡ್ಡೆ, ಅಂದರೆ ನಾನು ಇಷ್ಟು ಮಾಡಿದರೂ ನನಗೆ ಯಾವುದೇ ರೀತಿ ಪರಿವರ್ತನೆ ಸಿಗಲಿಲ್ಲ ಅನ್ನುವ ಒಂದು ಅಸಡ್ಡೆ ಆಗಿರ್ಬೋದು, ಇಲ್ಲ ಅಲ್ಲಿ ಯಾವುದೋ ರೀತಿಯ ಜನರು ನಿಮಗೋಸ್ಕರ ಒಂದು ಕಾಡಾಟವನ್ನು ಕೊಡ್ತಾ ಇದ್ದಾರೆ, ಅಂದರೆ ನೆಗೆಟಿವ್ ಆಗಿ ನಿಮ್ಮ ಬಗ್ಗೆ ಆಲೋಚಿಸ್ತಾ ಇದ್ದಾರೆ, ಚಿಂತಿಸ್ತಾ ಇದ್ದಾರೆ ಅಂದರೆ ಇವೆಲ್ಲದರಿಂದ ಆ ಗುರುವು ಹೊರಗೆ ಬರುವ ದಾರಿಯನ್ನು, ಮಾರ್ಗದರ್ಶನವನ್ನು ನಿಮಗೆ ಕೊಟ್ಟಿದ್ದಾರೆ. ಅದರ ಪ್ರಕಾರ ನೀವು ಗುರುವಿನ ಮಾರ್ಗದರ್ಶನದಲ್ಲಿ ಈ ಸಮಯದಲ್ಲಿ ಇರೋದ್ರಿಂದ ಆ ದೇವಿಯ ಸಂಪೂರ್ಣ ಆಶೀರ್ವಾದ ನಿಮಗೆ ಸಿಗತ್ತೆ. ಹಾಗಾಗಿ ಇಲ್ಲಿ ನೀವು ಯಾವುದಕ್ಕೂ ಹೆದರೋದು ಬೇಡ. ಈ ದೇವಿ ನಿಮ್ಮ ಕುಲದೇವಿ ಆಗಿರ್ಬೋದು, ಇಲ್ಲ ಗ್ರಾಮ ದೇವತೆ ಆಗಿರ್ಬೋದು, ಇಲ್ಲ ಮನೆ ಸುತ್ತಮುತ್ತ ಇರುವ ದೇವಿ ಆಗಿರ್ಬೋದು, ಇಲ್ಲ ನೀವು ಯಾವುದೋ ಒಂದು ಊರಿಗೆ ಹೋದಾಗ ಅಲ್ಲಿ ಒಂದು ದೇವಿ ನಿಮಗೆ ಆಕರ್ಷಣೆಯಾಗಿ ಆ ದೇವಿಯನ್ನು ಪೂಜಿಸಿ ಹರಕೆ ಕಟ್ಕೊಂಡು ಬಂದಿರೋ ವಿಚಾರದಲ್ಲಾಗಿರ್ಬೋದು, ಒಟ್ಟಾರೆಯಾಗಿ ಆ ದೇವಿಯ ರಕ್ಷಣೆ ಈ ಸಮಯದಲ್ಲಿ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೆ. ನ್ಯಾಯಕ್ಕಾಗಿ ಆ ದೇವಿಯಲ್ಲಿ ಒಂದು ಹರಕೆಯನ್ನು ಮಾಡಿದ್ದೀರಾ, ಇಲ್ಲ ಮದುವೆಗಾಗಿರ್ಬೋದು, ಇಲ್ಲ ಸಂತಾನಕ್ಕಾಗಿರ್ಬೋದು, ಒಟ್ಟಾರೆಯಾಗಿ ಈ ಸಮಯದಲ್ಲಿ ಗುರುವು ನಿಮ್ಮ ಪರವಾಗಿ ಬಲವಾಗಿ ನಿಂತಿರೋದ್ರಿಂದ ಆ ದೇವಿಯ ಸಂಪೂರ್ಣ ಅನುಗ್ರಹ ಆಶೀರ್ವಾದವನ್ನು ಪಡ್ಕೊಳ್ಳೋಕ್ಕೆ ನಿಮ್ಮನ್ನು ಸಮರ್ಥರಾಗಿಸಿದ್ದಾರೆ, ಸಕ್ಷಮರಾಗಿಸಿದ್ದಾರೆ. ನಿಮ್ಮನ್ನು ತಿದ್ದಿ ತೀಡಿ ಅಂದರೆ ಕೆಲವೊಂದು ಸಾರಿ ನಿಮ್ಮ ಪೂರ್ವಜನ್ಮದ ಕರ್ಮಗಳು ನಿಮಗೆ ಒಂದು ರೀತಿಯ ನಿರಾಸೆ ಇಲ್ಲವೇ ಒಂದು ಸಮಸ್ಯೆಗಳನ್ನು ಉಂಟು ಮಾಡಿ ನೀವು ಜೀವನದ ಬಗ್ಗೆ ಭರವಸೆನ ಕಳ್ಕೊಂಡದ್ದಾಗಿರ್ಬೋದು, ಇಲ್ಲ ಇಷ್ಟೇ ನನ್ನ ಜೀವನ ಅಂತೇಳಿ ಒಪ್ಕೊಂಡದ್ದಾಗಿರ್ಬೋದು. ಆದರೆ ಈ ಸಮಯದಲ್ಲಿ ಅಂದರೆ ನೀವು ನನಗೆ ಒಳ್ಳೇದಾಗತ್ತೆ ಅನ್ನೋದನ್ನೇ ಮರೆತು ಸಂದೇಹ ಪಡ್ತಾ ಇರೋ ವಿಚಾರದಲ್ಲಿ ಪರಿವರ್ತನೆ ತರ್ತಾ ಇದ್ದಾರೆ. ಅಂದರೆ ಗುರುವು ನಿಮ್ಮ ಜೀವನದಲ್ಲಿ ಬಂದ ಮೇಲೆ ಭರವಸೆ ಬಂದಿದೆ, ನಾನು ಒಂದು ಒಳ್ಳೆಯದನ್ನು ಪಡ್ಕೊಳ್ಬಲ್ಲೆ ಅನ್ನೋ ರೀತಿಲಿ ಗುರುವು ಅವರ ಉಪದೇಶಗಳ ಮೇರೆಗೆ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳನ್ನು ತರ್ತಾ ಇದ್ದಾರೆ. ಹಾಗೆ ನಿಮ್ಮಿಂದ ಕೆಲವು ಸೇವೆಗಳನ್ನು ಮಾಡಿಸಿ ಅದು ದಯೆ, ಕರುಣೆ, ಪ್ರೇಮದ ಭಾವವನ್ನು ನಿಮ್ಮಲ್ಲಿ ಬಿತ್ತುವ ಹಾಗೆ ಮಾಡಿಕೊಂಡು ನೀವು ಅದರ ಮೂಲಕ ನಿಸ್ಸಹಾಯಕರಿಗಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು ಸಹಾಯ ಮಾಡ್ತಾ ಇದ್ದೀರಾ. ಹಾಗೆ ಪ್ರಕೃತಿಯ ಮೇಲೆ ಒಂದು ಪ್ರೀತಿಯನ್ನು ಹೊಂದಿದ್ದೀರಾ. ಈ ಸಮಯದಲ್ಲಿ ಆ ಪ್ರಕೃತಿಗೂ ಜೀವ ಇದೆ, ಅದು ನಮಗೆ ಸ್ಪಂದಿಸುತ್ತೆ ಅನ್ನುವ ವಾಸ್ತವ ಸತ್ಯವನ್ನು ಅರ್ಥ ಮಾಡ್ಕೊಂಡಿದ್ದೀರಾ. ಒಟ್ಟಾರೆಯಾಗಿ ನಿಮ್ಮ ಹೃದಯ ಈಗ ಮಿಡಿತಾ ಇದೆ, ಅಂದರೆ ಹೊಸದಾಗಿ ಒಂದು ತಿರುವಿನೊಂದಿಗೆ ಮಿಡಿತಾ ಇದೆ. ಹಿಂದೆ ನಿಮಗೋಸ್ಕರ, ನಿಮ್ಮ ಸ್ವಾರ್ಥಕ್ಕೋಸ್ಕರ ಮಿಡಿತಾ ಇತ್ತು, ಆದರೆ ಈ ಸಮಯದ ಎನರ್ಜಿಯ ಪ್ರಕಾರ ಅದು ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ರೀತಿಯಲ್ಲಿ ಒಂದು ಶುದ್ಧ ಭಾವದೊಂದಿಗೆ ಮಿಡಿತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಬಯಸ್ತಾ ಇರುವ ಎಲ್ಲ ರೀತಿಯ ಒಂದು ನೆಮ್ಮದಿ ಒಂದು ಸಿಗಲಿಕ್ಕೆ ಬಾಬಾರವರು ಕಾರಣರಾಗ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಗುರುವಿನ ಅನುಗ್ರಹ ಆಶೀರ್ವಾದ ಅತಿ ಮುಖ್ಯವಾಗಿ ನಿಮ್ಮ ಜೀವನದ ಮೇಲೆ ಪರಿಣಾಮ ಬೀರ್ತಾ ಇದೆ. ಇದನ್ನು ನೀವೀಗಾಗಲೇ ಒಪ್ಕೊಂಡಿದ್ದೀರ ವಾಸ್ತವ ಸತ್ಯವನ್ನು. ಹಾಗಾಗಿ ಈ ಸಮಯದಲ್ಲಿ ನೀವು ಹಿಂದೆ ಮಾಡ್ಕೊಂಡಿರುವ ಹರಕೆಗಳಾಗಿರ್ಬೋದು, ಕುಲದೇವರಲ್ಲಾಗಿರ್ಬೋದು, ಗ್ರಾಮ ದೇವತೆಗಳಲ್ಲಾಗಿರ್ಬೋದು, ಇಷ್ಟ ದೇವತೆಗಳಲ್ಲಾಗಿರ್ಬೋದು ಮಾಡ್ಕೊಂಡಿರುವ ಹರಕೆಗಳು ಖಂಡಿತವಾಗಿಯೂ ತೀರ್ತವೆ. ಅಂದರೆ ಹರ ಮುನಿಸ್ಕೊಳ್ಬೋದು, ಆದರೆ ಗುರುವು ಯಾವತ್ತಿಗೂ ಕೂಡ ಮುನಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇಲ್ಲಿ ಬಾಬಾರವರ ಒಂದು 11 ವಚನಗಳಲ್ಲಿ ಅವರು ಕೊಟ್ಟ ಭರವಸೆಗಳೇ ಆಗಿದ್ದಾವೆ. ನೀವು ಹಿಂದೆ ಎಂಥದ್ದೇ ತಪ್ಪು ಮಾಡಿರಲಿ, ನಿಮ್ಮ ಹಿಂದಿನ ಒಂದು ಸಂಚಿತ ಕರ್ಮದಲ್ಲಿ, ಅಂದರೆ ಹಿಂದಿನ ಜನ್ಮದಲ್ಲಿ ನೀವು ಮಾಡಿದ ಪಾಪಗಳು ಈ ಸಮಯದಲ್ಲಿ ನೋವುಗಳಾಗಿ ಇಲ್ಲ ಒಂದು ಸಮಸ್ಯೆಗಳಾಗಿ ಇಲ್ಲ ಕಾಯಿಲೆಗಳಾಗಿ ಇನ್ಯಾವುದೇ ರೀತಿ ಸಮಸ್ಯೆಗಳನ್ನು ಉಂಟು ಮಾಡ್ತಾ ಇದ್ದಾವೆ ಅಂದರೂ ಕೂಡ, ಹಾಗೆ ಈ ಸಮಯದಲ್ಲಿ ಪರಿವರ್ತನೆ ಸಿಗ್ತಾ ಇಲ್ಲ, ನೆಗೆಟಿವ್ ಎನರ್ಜಿ ಕಾಡ್ತಾ ಇದೆ, ಇಲ್ಲ ಯಾವುದೋ ಒಂದು ಕರ್ಮದ ಸುಳಿ ನಿಮ್ಮನ್ನು ಸತಾಯಿಸ್ತಾ ಇದೆ, ಕೆಲವರು ನಿಮ್ಮ ಮೇಲೆ ಬಹಳನೇ ಒಂದು ಕೋಪಗೊಂಡಿದ್ದಾರೆ, ಇಲ್ಲ ನಿಮಗೆ ಶತ್ರುತ್ವವನ್ನು ತೋರಿಸ್ತಾ ಇದ್ದಾರೆ, ದ್ವೇಷ ಸಾಧಿಸ್ತಾ ಇದ್ದಾರೆ, ಅಡೆತಡೆ ಉಂಟು ಮಾಡ್ತಾ ಇದ್ದಾರೆ, ನೋವು ಉಂಟು ಮಾಡ್ತಾ ಇದ್ದಾರೆ, ಇವೆಲ್ಲ ಒಂದು ಏನೇ ಒಂದು ಕೊರತೆಗಳಿದ್ದರೂ, ಹಾಗೆ ಎಂಥದ್ದೇ ನೀವು ಪಾಪ ಮಾಡಿರಿ, ಎಂಥದ್ದೇ ತಪ್ಪುಗಳನ್ನು ಮಾಡಿರಿ, ಪಶ್ಚಾತ್ತಾಪ ಪಟ್ಟು ಗುರುವಿನ ಶರಣದಲ್ಲಿ ನೀವು ಮುಗ್ಧ ಮನಸ್ಸಿನಿಂದ ಶರಣಾಗಿ ನೀವು ಅವರಲ್ಲಿ ಸರೆಂಡರ್ ಆದರೆ, ಶರಣಾಗತಿಯ ಭಾವವನ್ನು ಹೊಂದಿ ಶುದ್ಧವಾಗಿ ಪ್ರಾರ್ಥಿಸಿದರೆ ನಿಮ್ಮ ಎಂಥದ್ದೇ ಪಾಪಗಳಿರಲಿ, ಸಮಸ್ಯೆಗಳಿರಲಿ, ಕಾಯಿಲೆಗಳಿರಲಿ, ಏನೇ ಆಗಿರಲಿ, ನೀವು ಪಶ್ಚಾತ್ತಾಪ ಪಟ್ಟಿದ್ದೀರಿ ಅಂದರೆ ಅವುಗಳ ಭಾರವನ್ನು ನಾನು ತಗೊಳ್ತೀನಿ, ನಿಮಗೆ ಮತ್ತೊಂದು ಮೊಗದೊಂದು ಅವಕಾಶವನ್ನು ಕೊಡ್ತೀನಿ ನೀವು ಸುಧಾರಣೆ ಮಾಡ್ಕೊಳ್ಳೋಕ್ಕೆ ಅನ್ನೋ ರೀತಿಲಿ ನಿಮ್ಮ ಮುಗ್ಧತೆಯ ಒಂದು ಶುದ್ಧವಾದ ಭಾವಕ್ಕೆ, ಭಕ್ತಿಗೆ ಬಾಬಾ ಒಲಿದು ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಪರಿವರ್ತನೆಯನ್ನು ತಂದಿದ್ದಾರೆ. ಈ ವಾಸ್ತವ ಸತ್ಯವನ್ನು ನೀವೀಗ ಅರ್ಥ ಮಾಡ್ಕೊಂಡಿದ್ದೀರಾ. ಅದರ ಮೇರೆಗೆ ನೀವೀಗ ಯಾರಿಗೂ ಕೆಟ್ಟದನ್ನು ಬಯಸ್ತಾ ಇಲ್ಲ, ಕೆಟ್ಟ ವಿಚಾರಗಳನ್ನು ಮನಸ್ಸಲ್ಲಿ ಮೂಡಿಸ್ಕೊಳ್ತಾ ಇಲ್ಲ, ಆದಷ್ಟು ಒಳ್ಳೆಯ ವಿಚಾರಗಳತ್ತ ನಿಮ್ಮನ್ನು ತಗೊಂಡು ಹೋಗ್ತಾ ಇದ್ದೀರಾ. ನೀವು ಒಂಟಿಯಾಗಿದ್ದಾಗೂ ಅಷ್ಟೇ, ಜನರ ಜೊತೆ ಇದ್ದಾಗಲೂ ಅಷ್ಟೇ ನಿಮ್ಮ ನಾಲಿಗೆ ಮೇಲೆ ಹಿಡಿತಾ ಇದೆ. ಹಾಗೆ ಕೆಲವೊಂದು ಕ್ಷಣಗಳಲ್ಲಿ ಮೌನವಾಗಿರ್ತೀರಾ. ಒಟ್ಟಾರೆಯಾಗಿ ನಿಮ್ಮ ಮನಸ್ಸು ಸದಾ ಒಳ್ಳೆಯದನ್ನೇ ಹಂಬಲಿಸ್ತಾ ಇದೆ. ಹಾಗೆ ಮಕ್ಕಳ ಏಳಿಗೆಗಾಗಿ ಶ್ರಮಿಸ್ತಾ ಇದೆ, ಅಂದರೆ ಪ್ರಾರ್ಥಿಸ್ತಾ ಇದೆ. ಒಟ್ಟಾರೆಯಾಗಿ ನಿಮ್ಮ ಕುಟುಂಬದ ಏಳಿಗೆಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಪರಿವರ್ತನೆ ಆಗಬೇಕಾಗಿತ್ತು ಆ ರೀತಿಯ ಪರಿವರ್ತನೆನ ಈ ಸಮಯದಲ್ಲಿ ನೀವು ಹೊಂದಿರೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಶುರುವಾಗಿದೆ. ಹಾಗೆ ಒಂದು ಹೊಸ ದಿಕ್ಕು, ಅಂದರೆ ದೇಶನೇ ಬದಲಾಗಿದೆ ಅಂತಾರಲ್ಲ, ಆ ರೀತಿ ಒಂದು ಗುರುಬಲ ನಿಮಗೆ ಸಿಕ್ಕಿರೋದ್ರಿಂದ ಈ ಸಮಯದಲ್ಲಿ ನೀವು ಅಂದ್ಕೊಂಡಿರುವ ಅಬಂಡೆನ್ಸ್, ಸಮೃದ್ಧಿ ಎಲ್ಲ ರೀತಿಯಲ್ಲೂ ಹರಿದು ಬರ್ತಾ ಇದೆ. ಅದು ಯಾವ ರೀತಿ ಬೇಕು ಅಂತೇಳಿ ನೀವು ಬಯಸ್ತಿದ್ರು, ಕೆಲಸದ ಮೂಲಕ ಆಗಿರ್ಬೋದು, ಕುಟುಂಬದಲ್ಲಿ ಶಾಂತಿ ನೆಲೆಸಬೇಕು ಅನ್ನೋ ವಿಚಾರದಲ್ಲಾಗಿರ್ಬೋದು, ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ಸ್ವಲ್ಪ ಬುದ್ಧಿವಂತಿಕೆಯಿಂದ ವ್ಯವಹರಿಸ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಹಿಂದೆ ಮನೆಯಲ್ಲಿ ಯಾರಾದರೂ ಕೂಗಾಡಿದರೆ ಅವ್ರ ವಿರುದ್ಧ ನೀವು ಸಮರಕ್ಕೆ ನಿಲ್ತೀರೇನೋ ಅನ್ನೋ ರೀತಿಲಿ ಸಮರ ಮಾಡ್ತಿದ್ರಿ. ಆದರೆ ಈ ಸಮಯದಲ್ಲಿ ಹಾಗಲ್ಲ. ಒಂದು ವಿಚಾರ ಅಲ್ಲಿ ಗಲಿಬಿಲಿಗೊಂಡು ಏನೋ ಆಗ್ತಾ ಇದೆ, ಪರಿಸ್ಥಿತಿ ಕೈ ಜಾರ್ತಾ ಇದೆ, ಕೈ ಮೀರಿ ಹೋಗ್ತಾ ಇದೆ ಅಂದರೆ ಅದನ್ನು ಸುಧಾರಿಸುವ ಸಕ್ಷಮತೆಯನ್ನು ಹೊಂದಿ ಆ ಪರಿಸ್ಥಿತಿಯನ್ನು ಹದಗೆಡದಂತೆ ಕಾಪಾಡ್ತಾ ಇದ್ದೀರಾ. ಅದು ನಿಮ್ಮ ಬುದ್ಧಿವಂತಿಕೆ. ಅದರ ಜೊತೆಗೆ ಇಲ್ಲಿ ಗುರು ನಿಮಗೆ ಸಹಾಯ ಮಾಡ್ತಿದ್ದಾರೆ. ಅಂದರೆ ಗುರುವಿನ ಒಂದು ಶರಣದಲ್ಲಿದ್ದೀರಾ, ಹಾಗೆ ಭಗವಂತನ ಸೇವೆ ಮಾಡ್ತಾ ಇದ್ದೀರಾ, ವಿವಿಧ ಒಂದು ದೇವತೆಗಳ ಆಚರಣೆಯ ಪೂಜೆಯಲ್ಲಿ ನೀವು ತೊಡಗಿಕೊಂಡಿರೋದ್ರಿಂದ ಈ ಸಮಯದಲ್ಲಿ ಎಲ್ಲ ಶಕ್ತಿಗಳು ನಿಮ್ಮನ್ನು ನಿಯಂತ್ರಿಸ್ತಾ ಇದ್ದಾವೆ. ಅಂದರೆ ನಿಮಗೆ ಯಾವ ರೀತಿ ಇರಬೇಕು, ಯಾವ ರೀತಿ ನೀವು ತಪ್ಪುಗಳಿಂದ ಹೊರಗೆ ಬರಬೇಕು, ಯಾವ ನಿರ್ಧಾರವನ್ನು ತಗೊಳ್ಬೇಕು, ಯಾವ ದಾರಿಯಲ್ಲಿ ಸಾಗಬೇಕು, ಯಾರನ್ನು ಎಷ್ಟು ಬೆಂಬಲಿಸಬೇಕು, ಯಾರ ಹತ್ರ ಎಷ್ಟು ವ್ಯವಹರಿಸಬೇಕು, ಎಲ್ಲ ರೀತಿಯ ಒಂದು ಜ್ಞಾನಕ್ಕೆ ನೀವು ಹೊಂದಾಣಿಕೆ ಆಗುವಂತೆ ಸಕ್ಷಮರಾಗಿಸ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಅಂದರೆ ನೋಡಿ, ಇಲ್ಲಿ ನೀವು ಹೋಗೋ ದಾರಿ ಹೇಗಿದೆ, ನೀವು ಯಾರ ಜೊತೆ ಸೇರ್ತೀರಾ, ಯಾವ ಒಂದು ವಿಚಾರದಲ್ಲಿ ನೀವು ನಿಮ್ಮನ್ನು ತೊಡಗಿಸ್ಕೊಳ್ತೀರಾ ಅನ್ನೋದ್ರ ಮೇಲೆಯೇ ನಿಮ್ಮ ಭವಿಷ್ಯ, ನಿಮ್ಮ ಜೀವನ ನಿರ್ಧಾರವಾಗಿರುತ್ತೆ. ಅದರ ಪ್ರಕಾರ ಈ ಸಮಯದಲ್ಲಿ ಗುರುವು ನಿಮ್ಮನ್ನು ಒಂದು ಒಳ್ಳೆಯ ದಾರಿ ಕಡೆ ಕರ್ಕೊಂಡು ಹೋಗ್ತಿದ್ರೆ ಇದು ಯಾವುದೋ ಒಂದು ಜನ್ಮದ ಪೂರ್ವ ಪುಣ್ಯ ಅನ್ನೋ ರೀತಿಯಲ್ಲಿ ಇಲ್ಲಿ ರೆಸೊನೇಟ್ ಆಗ್ತದೆ. ಈ ಸಮಯದಲ್ಲಿ ಒಂದು ಸತ್ಯವನ್ನಂತೂ ನೀವು ಅರ್ಥ ಮಾಡ್ಕೊಂಡಿದ್ರೆ, ಗುರುವಿದ್ರೆ ನಮ್ಮ ಜೀವನದಲ್ಲಿ ನಾವೆಲ್ಲ ರೀತಿಯಲ್ಲೂ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕೆ ಸಾಧ್ಯ. ಗುರುಬಲ ಎಷ್ಟು ಮುಖ್ಯ, ಯಾವುದಕ್ಕೋಸ್ಕರನೇ ಆದರೂ ಗ್ರಹಗತಿಗಳ ಪ್ರಕಾರ ಆದರೂ ಗುರುಬಲ ಇದ್ದರೆ ಜೀವನದಲ್ಲಿ ಎಲ್ಲ ರೀತಿಯ ಒಂದು ಬಲ ಸಿಗೋದು, ಅಂದರೆ ಕೆಲಸದಲ್ಲಿ ಉನ್ನತಿ ಸಿಗೋದು, ಲಾಭ ಸಿಗೋದಾಗಿರ್ಬೋದು, ಕಂಕಣ ಭಾಗ್ಯ ಆಗಿರ್ಬೋದು, ತಾಯ್ತನದ ಭಾಗ್ಯ ಆಗಿರ್ಬೋದು, ಸಮೃದ್ಧಿ ಆಗಿರ್ಬೋದು, ಮನೆ ಕಟ್ಟೋ ವಿಚಾರದಲ್ಲಾಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಒಂದು ಬಲ ಬೇಕು ಅಂದರೆ ಅದು ಗುರುವಿನ ಬಲ. ಹಾಗಾಗಿ ಇಲ್ಲಿ ನೀವು ಗುರುವಿನ ಪಾದಗಳನ್ನೇ ಗಟ್ಟಿಯಾಗಿ ಹಿಡಿದು ನಡೀತಾ ಇರೋದ್ರಿಂದ ನಿಮಗೆ ಆ ಎಲ್ಲ ರೀತಿಯ ಬಲಗಳು ಸಿಗ್ತಾ ಹೋಗ್ತವೆ ಹಂತ ಹಂತವಾಗಿ. ನೀವೆಷ್ಟು ದೃಢವಾದ ಹೆಜ್ಜೆ ಇಟ್ಟು ಗುರುವಿನತ್ತ ಸಾಗ್ತಾ ಇದ್ದೀರೋ ಈ ಸಮಯದಲ್ಲಿ, ಅದಕ್ಕೆ ತಕ್ಕ ಹಾಗೆ ಗುರು ನಿಮ್ಮ ಜೀವನದಲ್ಲಿ ಪರಿವರ್ತನೆಯನ್ನು ತುಂಬಿಸ್ತಾ ಇದ್ದಾರೆ. ಬಹಳ ಬದಲಾವಣೆಯನ್ನು ತಂದಿದ್ದೀರಾ, ಬಹಳ ಸುಧಾರಿಸ್ಕೊಂಡಿದ್ದೀರಾ ನಿಮ್ಮನ್ನು ನೀವು. ಹಾಗೆ ಒಂದು ಬಲವಾದ ನಂಬಿಕೆಯೊಂದಿಗೆ ಹೊಸ ಪಯಣವನ್ನೇ ಶುರು ಮಾಡಿದ್ದೀರಾ ಅನ್ನೋ ರೀತಿಯಲ್ಲಿ ನಿಮ್ಮ ಜೀವನ ಹೊಸದಾಗಿ ಶುರುವಾಗಿದೆ. ಖಂಡಿತವಾಗಿಯೂ ನೀವು ಬಯಸಿದ ತೀರವನ್ನು ನೀವು ಸೇರ್ತೀರಾ ಇಲ್ಲಿ ಅನ್ನೋ ರೀತಿಲಿ ಇಲ್ಲಿ ಒಂದು ಅಬಂಡೆನ್ಸ್ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೆ. ಅಂದರೆ ಸಮೃದ್ಧಿ ನಿಮಗೆ ಯಾವೆಲ್ಲ ರೀತಿಯಲ್ಲಿ ಸಿಗಬೇಕು, ಯಾವ ಸಮಯಕ್ಕೆ ಸಿಗಬೇಕು, ಯಾವ ಹಂತದಲ್ಲಿ ಸಿಗಬೇಕು ಅನ್ನೋ ರೀತಿಲಿ ಅದೇ ಒಂದು ಯೋಜನೆ ಮಾಡಿಕೊಂಡಿದೆ ಕರ್ಮಕ್ಕೆ ಅನುಸಾರವಾಗಿ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಕರ್ಮದ ಉದ್ದೇಶ ನಿಮ್ಮನ್ನು ಉತ್ತಮವಾದ ದಳವನ್ನು ಖಂಡಿತವಾಗಿ ಸೇರಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಗೊಂದಲಗಳಿಗೆ ಅನೇಕ ರೀತಿಯ ಉತ್ತರಗಳು ಈಗಾಗಲೇ ಸಿಗ್ತಾ ಇದ್ದಾವೆ. ಹಾಗಾಗಿ ಕೆಲವು ವಿಚಾರಗಳಿಂದ ಹೊರಗೆ ಬರ್ತಾ ಇದ್ದೀರಾ, ಹಾಗೆ ಕೆಲವು ವಿಚಾರದಲ್ಲಿ ಸರಿಯಾದ ತೀರ್ಮಾನವನ್ನು ತಗೊಳ್ತಾ ಇದ್ದೀರಾ, ಬದಲಾವಣೆಯನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ಕೊಳ್ತಾ ಇದ್ದೀರಾ. ಹಾಗೆ ಕೆಲವು ಕೆಟ್ಟ ಘಟನೆಗಳನ್ನಾಗಿರ್ಬೋದು, ನೀವು ತೆಗೆದುಕೊಂಡಂಥ ಕೆಲವು ನಿರ್ಧಾರಗಳಲ್ಲಿ ತಪ್ಪಾಗಿದೆ, ಆ ತಪ್ಪುಗಳನ್ನು ತಿದ್ಕೊಂಡಿದ್ದೀರಾ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಕೆಲವರನ್ನು ಆಯ್ಕೆ ಮಾಡ್ಕೊಂಡಿದ್ರಿ, ಆ ಆಯ್ಕೆ ಕೂಡ ತಪ್ಪಾಗಿತ್ತು ಅನ್ನೋ ರೀತಿಲಿ ಈಗ ನಿಮಗೆ ಅನಿಸಿದೆ. ಹಾಗಾಗಿ ಅದರಲ್ಲಿ ಸುಧಾರಣೆಯನ್ನು ತಂದ್ಕೊಳ್ತಾ ಇದ್ದೀರಾ. ನೆಮ್ಮದಿ ಬೇಕು ಒಟ್ಟಾರೆಯಾಗಿ ನಿಮಗೆ ಜೀವನದಲ್ಲಿ ಸುಖ ಬೇಕು, ನೆಮ್ಮದಿ ಬೇಕು, ನೆಮ್ಮದಿ ಬೇಕು. ಯಾವ ಥರ ಸುಖ ಬೇಕು ಅಂದರೆ ಒಟ್ಟು ಆರೋಗ್ಯದ ರೀತಿಯಲ್ಲಿ ಒಂದು ಸುಖ ಬೇಕು. ಕಣ್ಣು ಮುಚ್ಚಿದರೆ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು, ಬೆಳಗ್ಗೆ ಒಂದು ಹೊಸ ಉತ್ಸಾಹದೊಂದಿಗೆ ಕಣ್ ತೆರಿಬೇಕು, ನಿಮ್ಮ ಕೆಲಸಗಳನ್ನು ಮಾಡ್ಕೊಳ್ಬೇಕು. ದೈನಂದಿನ ಒಂದು ಕೆಲಸ ಕಾರ್ಯಗಳಲ್ಲಿ ಬಹಳಷ್ಟು ಶ್ರಮ ಪಟ್ಟರೂ ಕೂಡ ಆಯಾಸ ಆಗಬಾರ್ದು. ಅಂದರೆ ಚಿಂತೆಗಳಿಂದ ಯಾರೋ ಏನೋ ಅಂತ ಇದ್ದಾರೆ, ಇಲ್ಲ ನೋವು ಕೊಡ್ತಾ ಇದ್ದಾರೆ, ಈ ರೀತಿಯ ಒಂದು ಚಿಂತೆಗಳು ನಿಮ್ಮನ್ನು ಸತಾಯಿಸಬಾರ್ದು ಅಂತೇಳಿ ನೀವು ಬಯಸ್ತಾ ಇದ್ದೀರಾ. ಅದರ ಪ್ರಕಾರ ನೀವು ಏನು ಯೋಚನೆ ಮಾಡ್ತಾಯಿದ್ದೀರೋ, ಯೋಚಿಸ್ತಾ ಇದ್ದೀರೋ ಅದು ನಿಮ್ಮ ಜೀವನದಲ್ಲಿ ನಿಮಗೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ಸುತ್ತಮುತ್ತ ಇರುವ ಒಂದು ದೇವತೆಗಳು ಕೂಡ ಈ ಸಮಯದಲ್ಲಿ ನಿಮ್ಮನ್ನು ಆಶೀರ್ವಾದದ ಬಲದಿಂದ ರಕ್ಷಿಸ್ತಾ ಇದ್ದಾರೆ. ಹಾಗಾಗಿ ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಬಹಳ ಒಂದು ಪ್ರಭಾವಿಶಾಲಿಯಾದ ವ್ಯಕ್ತಿತ್ವಕ್ಕೆ ಜಾರ್ತಾ ಇದ್ದೀರಾ. ಇದು ನಿಮ್ಮನ್ನು ವಿಶೇಷವಾಗಿಸುತ್ತೆ. ಹಾಗೆ ನೀವು ಬಹಳ ವರ್ಷಗಳಿಂದ ಯಾವ ವಿಚಾರದಲ್ಲಿ ಪರಿವರ್ತನೆ ಬೇಕು ಅಂತೇಳಿ ಅಂದ್ಕೊಂಡಿದ್ರೋ ಅದರ ಬಗ್ಗೆ ಸಕಾರಾತ್ಮಕವಾಗಿ ಯೋಚಿಸಿ ಯೋಜಿಸಿ. ಯಾವಾಗಲೂ ಕೂಡ ಸಂದೇಹದಲ್ಲಿ ಮುಳುಗಬೇಡಿ. ಸಂದೇಹ ಅನ್ನೋ ಪದ ನಿಮ್ಮ ಜೀವನದಲ್ಲಿ ನೀವು ಉಚ್ಚಾರಣೆ ಮಾಡಬಾರ್ದು. ಅದನ್ನು ಆದಷ್ಟು ದೂರ ಇಡಬೇಕು, ಇಗ್ನೋರ್ ಮಾಡಬೇಕು. ನಿಮಗೇನು ಬೇಕು ಅಂತೇಳಿ ನೀವು ಅಂದ್ಕೊಳ್ತಾ ಇದ್ದೀರೋ, ಬಯಸ್ತಾ ಇದ್ದೀರೋ ಅದರ ಬಗ್ಗೆ ಮಾತ್ರ ನೀವು ಯೋಚಿಸಬೇಕು, ಯೋಜನೆ ಮಾಡಬೇಕು, ಶ್ರಮ ಪಡಬೇಕು, ಪ್ರಾಮಾಣಿಕ ಪ್ರಯತ್ನ ಇಡಬೇಕು. ಹಾಗೆ ಅದ್ರ ಬಗ್ಗೆ ನೀವು ಮ್ಯಾನಿಫೆಸ್ಟ್ ಮಾಡಬೇಕು ಅನ್ನೋ ರೀತಿಲಿ ಇಲ್ಲಿ ನಿಮಗೆ ವಿಚಾರಗಳು ಬರ್ತಾ ಇದ್ದಾವೆ. ಹಾಗಾಗಿ ನಿಮಗೆ ಏನು ಬೇಕೋ ಅದ್ರ ಬಗ್ಗೆ ಚಿಂತೆ ಮಾಡಿ. ಯಾರೋ ಏನೋ ಮಾತಾಡ್ತಾ ಇದ್ದಾರೆ, ಇಲ್ಲ ನೋವು ಕೊಡ್ತಾ ಇದ್ದಾರೆ, ಇಲ್ಲ ಹಿಂದೆ ಸಿಕ್ಕ ನೋವಾಗಿರ್ಬೋದು, ಇಲ್ಲ ಅನ್ಯಾಯ ಆಗಿರ್ಬೋದು, ಇಲ್ಲ ಮೋಸ ಆಗಿರ್ಬೋದು, ಅದ್ರ ಬಗ್ಗೆನೇ ಎಷ್ಟಂತ ಯೋಚನೆ ಮಾಡ್ತೀರಿ? ನೀವು ಎಷ್ಟು ಯೋಚಿಸ್ತೀರೋ, ಅವುಗಳನ್ನು ನೆನಪು ಮಾಡ್ಕೊಳ್ತೀರೋ, ಅವು ನಿಮ್ಮ ಹತ್ತಿರ ಆಗ್ತಾ ಹೋಗ್ತವೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಅವುಗಳನ್ನು ದೂರ ಇಡಬೇಕು. ಅವುಗಳಿಂದ ಒಂದು ಪಾಠವನ್ನು ಕಲ್ತಾಗ್ಬಿಟ್ಟಿದೆ. ಆ ಪಾಠಗಳಿಂದ ಅನೇಕ ರೀತಿಯ ತೀರ್ಮಾನಗಳನ್ನು ತಗೊಂಡಿದ್ದೀರಾ, ಹಾಗೆ ಅನೇಕ ರೀತಿಯ ಪರಿವರ್ತನೆಗಳನ್ನು ನಿಮ್ಮಲ್ಲಿ ನೀವು ಮೂಡಿಸ್ಕೊಂಡಿದ್ದೀರಾ. ಯಾರನ್ನು ನಂಬಬೇಕು, ಯಾರನ್ನು ನಂಬಾರ್ದು, ಎಷ್ಟು ನಮಗೋಸ್ಕರ ನಾವು ಕೂಡಿಡಬೇಕು, ಹಾಗೆ ಅದನ್ನು ಎಲ್ಲಿ ಹೇಗೆ ವ್ಯವಹರಿಸ್ಕೊಳ್ಬೇಕು ಅನ್ನೋ ರೀತಿಲಿ ಈಗ ಒಂದು ಜ್ಞಾನ ಮೂಡಿದೆ. ಅಂದರೆ ಈ ಸಮಯದಲ್ಲಿ ಗುರುಬಲ ನಿಮ್ಮ ಜೊತೆಗಿರೋದ್ರಿಂದಲೇ ನಿಮ್ಮಲ್ಲಿ ಒಂದು ಹೊಸ ಚೈತನ್ಯ, ಭರವಸೆ, ಬಲ, ಹಾಗೆ ಈ ರೀತಿಯ ಒಂದು ಪರಿವರ್ತನೆಗಳು ಸಿಗ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾದೆ. ಹಾಗೆ ಇದು ನೀವು ಒಪ್ಕೊಂಡಿರೋ ವಿಚಾರವೇ ಆಗಿದೆ. ಇಲ್ಲಿ ಗುರುವಿನ ಶರಣದಲ್ಲಿ ನೀವಿರೋದ್ರಿಂದ ಗುರುವು ನಿಮ್ಮಿಂದ ಯಾವುದೇ ರೀತಿ ತಪ್ಪುಗಳನ್ನು ಮಾಡಿಸೋದಿಲ್ಲ. ಇನ್ನು ನಿಮ್ಮನ್ನು ತಿದ್ದುತ್ತಾರೆ ಹೊರತು ನಿಮ್ಮನ್ನು ತಿದ್ದಿ ತೀಡಿ ಒಂದು ಶಿಲೆ ಆಗಿಸ್ತಾರೆ. ನಿಮ್ಮ ಮನಸ್ಸಲ್ಲಿ ಒಂದು ದಯೆ, ಕರುಣೆ, ಪ್ರೇಮದ ಭಾವವನ್ನು ಬಿತ್ತಿ ಒಂದು ಸೇವೆಯೊಂದಿಗೆ ನಿಮ್ಮ ಕರ್ಮಗಳನ್ನು ಶುದ್ಧಗೊಳಿಸ್ಕೊಳ್ತಾ ನೀವು ಬಯಸಿದ್ದನ್ನು ಪಡ್ಕೊಳ್ಳೋಕ್ಕೆ ದಾರಿ ತೋರಿಸ್ತಾ ಇದ್ದಾರೆ ಹೊರತು ನಿಮ್ಮಿಂದ ಯಾವುದೇ ರೀತಿ ಕೆಟ್ಟ ಕರ್ಮಗಳಾಗಬಾರ್ದು ಅನ್ನೋದ್ರ ಬಗ್ಗೆ ಎಚ್ಚರಿಕೆ ವಹಿಸ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ನೀವೇನಾದರೂ ಒಂದು ತಪ್ಪು ನಿರ್ಧಾರವನ್ನು ತಗೊಂಡಾಗಿರ್ಬೋದು, ಇಲ್ಲ ಮನಸ್ಸಲ್ಲಿ ಒಂದು ಕೆಟ್ಟ ಭಾವನೆಯನ್ನು ಮೂಡಿಸ್ಕೊಂಡಾಗಿರ್ಬೋದು, ಇಲ್ಲ ಯಾರಿಗೋ ಏನೋ ದ್ವೇಷವನ್ನು ಸಾಧಿಸುವ ವಿಚಾರದಲ್ಲಿ ನೀವು ಮುಂದೆ ಹೋದಾಗ ಇಲ್ಲಿ ಒಂದು ಸಣ್ಣ ಪೆಟ್ಟಾದರೂ ಕೊಟ್ಟು ನಿಮ್ಮನ್ನು ಹಿಂದೆ ಸರಿಸ್ತಾರೆ ಅನ್ನುವ ರೀತಿಯಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಬಾಬಾ ನಿಮ್ಮಿಂದ ಯಾವುದೇ ರೀತಿ ತಪ್ಪು ಕೆಲಸಗಳಾಗಬಾರ್ದು, ತಪ್ಪು ದಾರಿಯಲ್ಲಿ ನೀವು ನಡಿಬಾರ್ದು, ಆ ರೀತಿಯಾಗಿ ನಿಮ್ಮ ಮೇಲೆ ಅವರ ಗಮನ ಸಂಪೂರ್ಣವಾಗಿದೆ. ಅವರ ದೃಷ್ಟಿ ನಿಮ್ಮ ಮೇಲೆ ಇರೋದ್ರಿಂದಲೇ ನೀವು ಹಂತ ಹಂತವಾಗಿ ಪರಿವರ್ತನೆಗೊಳ್ತಾ ಇರೋದು. ಏನಾದರೂ ತಪ್ಪಾಗಿ ಮಾತಾಡಿದರೂ ಕೂಡ ತಪ್ಪಾಯಿತು ಅಂತೇಳಿ ಕ್ಷಮೆಯನ್ನು ನೀವೇ ಕೇಳ್ತಾ ಇದ್ದೀರಾ ತಕ್ಷಣ ತಕ್ಷಣ ಅದನ್ನು ಅರ್ಥ ಮಾಡಿಕೊಂಡು. ಅಂದರೆ ಈ ಬದಲಾವಣೆಗೆ ಕಾರಣ ಗುರು ನಿಮ್ಮ ಜೊತೆ ಇದ್ದಾರೆ, ನಿಮ್ಮ ಮೇಲೆ ಅವರ ದೃಷ್ಟಿ ಇದೆ, ಹಾಗೆ ಅವರು ಪ್ರತಿ ಹಂತದಲ್ಲೂ ಪ್ರತಿ ತಿರುವಿನಲ್ಲೂ ನಿಮ್ಮ ಜೊತೆ ಸಾಗ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮನ್ನು ನೀವು ತಿದ್ಕೊಂಡಿರೋದು, ಹಾಗೆ ನಿಮ್ಮನ್ನು ಎಲ್ಲ ರೀತಿ ಬದಲಾವಣೆ ಕೊಂಡೊಯ್ಯಲಿಕ್ಕೆ ಸಾಧ್ಯವಾಗ್ತಾ ಇರೋದು ಈ ಸಮಯದಲ್ಲಿ ಗುರುಬಲ. ಅಂದರೆ ಅವರ ಒಂದು ಚೇತನಾತ್ಮಕ ಶಕ್ತಿಗಳು ನಿಮ್ಮ ಸಂಪರ್ಕದಲ್ಲಿ ಇರ್ತಾ ಇರೋದ್ರಿಂದಲೇ ನೀವು ಒಂದು ಶುದ್ಧವಾದ ಒಂದು ವಿಚಾರಗಳತ್ತ ನಿಮ್ಮನ್ನು ತಗೊಂಡು ಹೋಗ್ತಾ ಇದ್ದೀರಾ. ಹಾಗೆ ಮನಸ್ಸಲ್ಲಿ ಈಗ ತುಂಬ ಎಷ್ಟೇ ಗೊಂದಲಗಳಿರಲಿ, ಸಮಸ್ಯೆಗಳಿರಲಿ, ಪ್ರಶ್ನೆಗಳಿರಲಿ, ಕಾಡಾಟಗಳಿರಲಿ, ಮನುಷ್ಯನಿಗೆ ಕರ್ಮಕ್ಕೆ ತಕ್ಕ ಹಾಗೆ ಬಂದಿದ್ದಾವೆ ಅನ್ನೋ ರೀತಿಲಿ ನೀವು ಅವುಗಳನ್ನು ಅರ್ಥ ಮಾಡಿಕೊಂಡು ಅವುಗಳ ಶುದ್ಧೀಕರಣದತ್ತ, ಅಂದರೆ ಒಂದು ಕಾರ್ಮಿಕ್ ಕ್ಲೆನ್ಸಿಂಗ್ ಕಡೆ ಗಮನವನ್ನು ಹರಿಸ್ತಾ ಇದ್ದೀರಾ. ಅಂದರೆ ದೇಹ ಹೇಗೆ ಒಂದು ಅನಾರೋಗ್ಯದ ಸಮಸ್ಯೆಗೆ ಈಡಾದಾಗ ಅದನ್ನು ಕ್ಲೈನ್ಸಿಂಗ್ ಮಾಡ್ಕೊಳ್ತೀರೋ, ಅದೇ ಥರ ನಿಮ್ಮ ಮನಸ್ಸಿನ ವಿಚಾರಗಳು ಕೂಡ ಗೊಂದಲಕ್ಕೆ ಈಡಾದಾಗ, ಮನಸ್ಸಿನಲ್ಲಿ ಏನಾದರೂ ಒಂದು ಅಸಮತೋಲನ ಉಂಟಾದಾಗ, ಇಲ್ಲ ಮನಸ್ಸಿನಲ್ಲಿ ಒಂದು ಏನೋ ರೀತಿಯಲ್ಲಿ ಒಂದು ಕೆಟ್ಟ ವಿಚಾರಗಳು, ಇಲ್ಲ ಯಾರೋ ಬಿತ್ತಿದ್ದಾರೆ, ಇಲ್ಲ ನಿಮ್ಮಲ್ಲೇ ಅವು ಒಂದು ನೆಗೆಟಿವ್ ಎನರ್ಜಿ ಉತ್ಪತ್ತಿ ಆಗ್ತಾ ಇದೆ ಅಂದರೆ ಅವುಗಳನ್ನು ಸರಿದೂಗಿಸ್ಕೊಳ್ತಾ ಇದ್ದೀರಾ. ಅಂದರೆ ಯಾವನ್ನ ಇಟ್ಕೊಳ್ಬೇಕು, ಯಾವನ್ನ ಹೊರಗೆ ಹಾಕಬೇಕು ಅನ್ನೋ ರೀತಿಲಿ ನೀವು ಒಂದು ದಾರಿಯನ್ನು ವಿಶೇಷವಾಗಿ ಕಂಡುಕೊಂಡಿರೋದ್ರಿಂದ ನಿಮಗೆ ಇಲ್ಲಿ ಗುರು ಒಂದು ವಿಶೇಷವಾದ ಯೋಜನೆಯ ದಾರಿಯನ್ನು ಮಾಡಿದ್ದಾರೆ. ಆ ದಾರಿಯಲ್ಲಿ ಈ ಸಮಯದಲ್ಲಿ ನೀವು ಏನು ಬಯಸ್ತಾ ಇದ್ದೀರೋ ಅದೆಲ್ಲವನ್ನು ತಂದು ಕೊಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬ್ಲೆಸ್ಸಿಂಗ್ ಸಿಗ್ತಾ ಇದೆ.
ಅಂದರೆ ಈಗ ಈ ಸಮಯದ ಎನರ್ಜಿ ಪ್ರಕಾರ ಬೇರೆಯವರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡೋದನ್ನು ನೀವು ಬಿಟ್ಟುಬಿಟ್ಟಿದ್ದೀರಾ, ಅದರಿಂದ ಹೊರಗೆ ಬಂದುಬಿಟ್ಟಿದ್ದೀರಾ. ಹಿಂದೆ ಸಿಟ್ಟಿಗಾದರೂ ಯಾರಿಗಾದರೂ ಏನಾದರೂ ಅಂದ್ಬಿಡ್ತಿದ್ರಿ, ಆದರೆ ಈಗ ಅದರಿಂದ ಒಂದು ಕರ್ಮ ಅನ್ನೋದು ಸೃಷ್ಟಿ ಆಗುತ್ತೆ, ಅದೇ ಮತ್ತೆ ನಮಗೆ ಮರಳಿ ಸಿಗ್ತಾ ಹೋಗುತ್ತೆ. ಇಲ್ಲಿ ಏನಪ್ಪ ವಿಚಾರ ಅಂದರೆ, ನಾವೇನು ಕೊಡ್ತೀವೋ ಅದು ನಮಗೆ ಸಿಗ್ತಾ ಹೋಗುತ್ತೆ ಅಂದರೆ ಯಾಕೆ ನಾವು ಆ ವಿಚಾರದ ಬಗ್ಗೆ ಅತಿಯಾಗಿ ತಲೆ ಕೆಡಿಸ್ಕೊಳ್ಳೋಣ, ಯಾರ ಬಗ್ಗೆ ಯಾಕೆ ಹೀಯಾಳಿಸೋಣ, ಯಾರನ್ನು ಯಾಕೆ ಆಡ್ಕೊಳ್ಳೋಣ, ಯಾರ ಬಗ್ಗೆ ಯಾಕೆ ದ್ವೇಷ ಸಾಧಿಸೋಣ, ಯಾರೋ ನನಗೇನೋ ಹೇಳ್ತಾ ಇದ್ದಾರೆ ಅಂತ ಇದ್ದಾರೆ ಅಂತೇಳಿ ಆ ವಿಚಾರದ ಬಗ್ಗೆ ಯಾಕೆ ಗಮನ ಕೊಡೋಣ, ನನ್ನ ಮಕ್ಕಳ ಬಗ್ಗೆ, ನನ್ನ ಕುಟುಂಬದ ಬಗ್ಗೆ, ನನ್ನ ಮುಂದೆ ಏನು ಮಾಡಬೇಕು ಅಂತ ಇದ್ದೀನೋ ಆ ಸಾಧನೆಯ ಬಗ್ಗೆ, ನನ್ನ ಗುರಿಯ ಕಡೆ ಗಮನ ಕೊಡೋಣ ಅನ್ನೋ ರೀತಿಲಿ ನೀವು ಈ ಸಮಯದಲ್ಲಿ ಪರಿವರ್ತನೆ ಆಗಿದ್ದೀರಾ. ಅದಕ್ಕೋಸ್ಕರ ನೇರ ದೃಷ್ಟಿ ಗುರುವಿನದ್ದು ನಿಮ್ಮ ಮೇಲೆ ಇರೋದಕ್ಕೆ ಇದು ಕಾರಣವಾಗಿದೆ. ಇದನ್ನು ಸಂಪಾದನೆ ಮಾಡ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿ ಇಷ್ಟೊಂದು ಬದಲಾವಣೆಯನ್ನು ನೀವು ನಿಮ್ಮ ಮನಸ್ಸಿನ ಪ್ರಕಾರ ತಗೊಳ್ತಾ ಇದ್ದೀರಾ ಅಂದರೆ ಗುರುವು ನಿಮ್ಮನ್ನು ಶಿಲೆ ಆಗಿಸ್ತಾ ಇದ್ದಾರೆ, ಕಲ್ಲಿನಿಂದ ಶಿಲೆ ಆಗಿಸ್ತಾ ಇದ್ದಾರೆ, ನಿಮ್ಮ ಮನಸ್ಸನ್ನು ಪರಿವರ್ತನೆಗೊಳಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿ ಪ್ರಕಾರ ನೀವು ಬಯಸಿದ್ದೆಲ್ಲವೂ ಆದಷ್ಟು ಬೇಗನೆ ನಿಮ್ಮನ್ನು ಬಂದು ಸೇರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಈ ಸಮಯದಲ್ಲಿ ಈ ತಿಂಗಳಲ್ಲಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಕರ್ಮಗಳನ್ನು ಮಾಡಿದಿರಲ್ಲ, ಒಂದು ಕರ್ಮಗಳನ್ನು ಕಳ್ಕೊಳ್ಳುವ ಕೆಲಸ ಅಂದರೆ ಒಂದು ಪ್ರಾಣಿ ಪಕ್ಷಿಯ ಮೇಲೆ ದಯೆ ಕರುಣೆ ಪ್ರೇಮವನ್ನು ತೋರಿಸಿ ಅವುಗಳಿಗೆ ಕಾಳು ಕಡಿ ಏನು ಹಾಕಿದಿರಲ್ಲ, ಈ ತಿಂಗಳ ಬಾಪ್ತು ಅನ್ನೋ ಹಾಗೆ ನಿಮ್ಮ ಆಧ್ಯಾತ್ಮಿಕ ಒಂದು ಖಾತೆಯಲ್ಲಿ ಅದು ಜಮೆಯಾಗಿದೆ. ಹಾಗೆ ಯಾರೆಲ್ಲ ನಿಮ್ಮ ತಂದೆ ತಾಯಿಗಳ ಪರವಾಗಿ ಹಾಗೆ ನಿಮ್ಮ ಒಂದು ಪಿತೃಗಳ ಪರವಾಗಿ ಒಂದು ಆರಾಧನೆ ಮಾಡಿ ಅವರ ಹೆಸರಲ್ಲಿ ಏನಾದರೂ ಒಂದು ದಾನ ಧರ್ಮದ ಸೇವೆಯನ್ನು ಮಾಡಿದಾರಲ್ಲ, ಅದು ಕೂಡ ಈ ತಿಂಗಳಲ್ಲಿ ಈ ಸಮಯದಲ್ಲಿ ನಿಮ್ಮ ಖಾತೆಗೆ ಜಮಾ ಆಗ್ತಾ ಇದೆ. ಆಧ್ಯಾತ್ಮಿಕ ಖಾತೆಗೆ ಜಮಾ ಆಗಿ ಅದು ಪುಣ್ಯವಾಗಿ ಪರಿವರ್ತನೆಗೊಳ್ತದೆ. ಅದು ಖಂಡಿತವಾಗಿಯೂ ನಿಮ್ಮ ಸಕಾಲಕ್ಕೆ ನಿಮಗೆ ಯಾವಾಗ ಬೇಕು ಆ ಗುರು ನಿರ್ಧಾರ ಮಾಡ್ತಾರೆ. ಅದು ಯಾವ ಸಮಯಕ್ಕೆ ನಿಮಗೆ ಸಿಗಬೇಕು, ಹೇಗೆ ಸಿಗಬೇಕು, ಎಲ್ಲಿ ಸಿಗಬೇಕು, ಯಾವ ಮೂಲಕ ಸಿಗಬೇಕು, ಯಾರ ಮೂಲಕ ಸಿಗಬೇಕು ಅನ್ನೋದು ಯೋಜನೆ ಮಾಡಿ ಅವರ ಮೂಲಕ ಒಂದು ಸೋಲ್ ಎನರ್ಜಿಗಳ ಮೂಲಕ ಯಾರೋ ಬಂದು ನಿಮಗೆ ಸಹಾಯ ಮಾಡಿದರು ಅಚಾನಕ್ಕಾಗಿ ಆಕಸ್ಮಿಕವಾಗಿ ಅಂದರೆ ಎಲ್ಲೋ ಒಂದು ಬಸ್ಸಲ್ಲಿ ಹೋಗಬೇಕಾದ್ರೆ ಬಿದ್ರಿ, ಯಾರೋ ಕೈ ಹಿಡಿದು ಎತ್ತಿದ್ರು, ನಿಮಗೆ ಕೂರಿಸಿದ್ರು, ನೀರು ಕುಡಿಸಿದ್ರು, ಅದು ಒಂದು ಸಹಾಯವೇ. ಇಲ್ಲ ಅಂದರೆ ಎಲ್ಲೋ ಒಂದು ವಂಚನೆ ಆಗ್ತಾಯಿತ್ತು, ಆ ಸಮಯದಲ್ಲಿ ಯಾರೋ ಬಂದು ಇಲ್ಲಿ ವಂಚನೆ ಆಗ್ತಾ ಇದೆ, ಇದರಲ್ಲಿ ನೀವು ಯಾವುದೇ ರೀತಿ ತೊಡಗಿಕೊಳ್ಳಬೇಡಿ ಅಂತ ಹೇಳಿ ನಿಮ್ಮನ್ನು ಎಚ್ಚರಿಸಿದ್ರು ಅಂದರೆ ಅಲ್ಲೂ ಆ ಗುರು ಈ ರೀತಿಯಾಗಿ ನಿಮ್ಮ ಪುಣ್ಯವನ್ನು ತಗೊಂಡು ಬಂದರು ಅಂತಲೇ ಅರ್ಥ. ಒಂದು ಉನ್ನತ ವ್ಯಾಸಂಗಕ್ಕಾಗಿ ಯಾವುದೋ ಊರಿಗೆ ಹೋಗಿದ್ದೀರಾ, ಇಲ್ಲ ಮನೆಯಲ್ಲೇ ಸ್ಟಡಿ ಮಾಡ್ತಿದ್ದೀರಾ, ಆ ಸಮಯದಲ್ಲಿ ಏನೋ ಒಂದು ಸ್ವಲ್ಪ ಗೊಂದಲ ಆಯಿತು, ಏನು ಮಾಡೋದು ಅಂತೇಳಿ ಗೊತ್ತಾಗಲಿಲ್ಲ, ಯಾವುದೋ ಒಂದು ರೀತಿಯ ಸಂದೇಶದ ಮೂಲಕ ಆಗಿರ್ಬೋದು, ಪರಿವರ್ತನೆಯ ಮೂಲಕ ಆಗಿರ್ಬೋದು, ಆಕಸ್ಮಿಕವಾಗಿ ಯಾರದ್ದೋ ಭೇಟಿಯಾಗಿ ಅಲ್ಲಿ ನಿಮಗೊಂದು ಸಲಹೆ ಸಿಕ್ತು ಅಂದರೆ ಅದು ನಿಮ್ಮ ಪುಣ್ಯವೃದ್ಧಿ ರೀತಿಯಾಗಿ ಸಕಾಲಕ್ಕೆ ಸರಿಯಾಗಿ ಸಹಾಯ ಮಾಡುವಂತಾಗಿರುತ್ತೆ. ಹಾಗೆ ಯಾವುದೋ ಒಂದು ಪ್ರದೇಶಕ್ಕೆ ಹೋಗಿರ್ತೀರ, ಅಲ್ಲಿ ಒಂಟಿಯಾಗಿರ್ತೀರ, ಆ ಒಂಟಿಯಾದ ಸಮಯದಲ್ಲಿ ಯಾರೋ ವಂಚನೆ ಮಾಡಬೇಕು ಅಂತ ಬರ್ತಾರೆ, ಇಲ್ಲ ಇನ್ಯಾವುದೇ ರೀತಿಲಿ ನಿಮ್ಮಲ್ಲಿರುವ ವಸ್ತುಗಳನ್ನು ಕಿತ್ಕೊಳ್ಳೋಕೆ ಬರ್ತಾರೆ. ಈ ರೀತಿಯ ಎಲ್ಲ ಒಂದು ಯೋಜನೆ ಅವ್ರು ಹಾಕ್ಕೊಂಡ್ರೆ ಆ ಗುರು ಆ ಸಮಯದಲ್ಲಿ ನಿಮ್ಮ ಒಂದು ಪುಣ್ಯವನ್ನು ಹಿಡಿದು ಅಲ್ಲಿ ಬರ್ತಾರೆ ರಕ್ಷಣೆ ಮಾಡಲಿಕ್ಕೆ. ಆ ರೀತಿಯಾಗಿ ಒಟ್ಟಾರೆಯಾಗಿ ನೀವೇನು ಕೊಡ್ತಾ ಹೋಗ್ತಾ ಇದ್ದೀರಲ್ಲ ಈ ಸಂದರ್ಭದಲ್ಲಿ ಅದು ನಿಮಗೆ ಪರಿವರ್ತನೆಯಾಗಿ ನಿಮಗೆ ಅದು ಹಂತ ಹಂತಕ್ಕೆ ಕಾಲ ಕಾಲಕ್ಕೆ ಸರಿಯಾಗಿ ಸಿಗ್ತದೆ. ಹಾಗಾಗಿ ಇಲ್ಲಿ ಗುರು ಯಾವುದೇ ರೀತಿ ನಿಮ್ಮಿಂದ ಈ ಸಮಯದಲ್ಲಿ ತಪ್ಪುಗಳನ್ನು ಆಗಲಿಕ್ಕೆ ಬಿಡ್ತಾ ಇಲ್ಲ.
ಒಂದು ಆಸ್ಪತ್ರೆಗೆ ಹೋದ್ರಿ, ಅಲ್ಲಿ ನಿಮಗೆ ಸ್ವಲ್ಪ ದುಡ್ಡು ಉಳೀತು, ಎಷ್ಟೋ ಲಕ್ಷ ಖರ್ಚಾಗತ್ತೆ ಅಂದಿದ್ರು, ಆದರೆ ಅಲ್ಲಿ ಒಂದು ಸಹಾಯ ಸಿಕ್ತು, ವೈದ್ಯರು ಒಳ್ಳೆಯವ್ರು ಸಿಕ್ಕರು, ಒಟ್ಟಾರೆಯಾಗಿ ಅಲ್ಲಿ ಹಣ ಉಳೀತು ಅಂದರೆ ಅದು ಕೂಡ ನಿಮ್ಮ ಕರ್ಮದ ಫಲವೇ ಒಟ್ಟಾರೆಯಾಗಿ. ಮತ್ತು ಇನ್ನೊಂದು ಏನೋ ನಿಮ್ಮ ಮಕ್ಕಳಿಗೆ ಅನ್ಯಾಯ ಆಗ್ತಾಯಿದೆ, ಇಲ್ಲ ದೂರದ ಊರಲ್ಲಿದ್ದಾರೆ, ಅವರನ್ನು ರಕ್ಷಣೆ ಮಾಡಬೇಕು, ಇವೆಲ್ಲವೂ ಏನು ಗೊತ್ತಾ, ಅಲ್ಲಿಗೊಂದು ಅವ್ರು ಒಳ್ಳೆ ರೀತಿಲಿ ಇದ್ದಾರೆ, ಅವರು ಒಂದು ಒಳ್ಳೆಯ ರೀತಿಲಿ ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ, ಯಾವುದೇ ರೀತಿ ಕಾಡಾಟಗಳಿಲ್ಲದೆ ಮಕ್ಕಳು ಅಲ್ಲಿ ಸುರಕ್ಷಿತವಾಗಿದ್ದಾರೆ ಅಂದರೆ ಅದಕ್ಕೆ ಕಾರಣ ನಿಮ್ಮ ಒಂದು ಬ್ಲೆಸ್ಸಿಂಗ್ ಆಗಿರುತ್ತೆ, ನಿಮ್ಮ ಒಂದು ಪುಣ್ಯದ ವೃದ್ಧಿ ಆಗಿರುತ್ತೆ. ನೀವು ಮಾಡ್ತಾ ಇರುವ ಒಂದು ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವ ಆ ರೀತಿ ನಿಮ್ಮ ಮಕ್ಕಳನ್ನು ಸುರಕ್ಷಿತವಾಗಿಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೆಂಟ್ ಆಗ್ತದೆ. ಒಟ್ಟಾರೆಯಾಗಿ ನೀವು ಅಂದ್ಕೊಳ್ಬೋದು, ಪ್ರಾಣಿ ಪಕ್ಷಿಗಳಿಗೆ ಆಹಾರ ಕೊಟ್ಟ ತಕ್ಷಣ ಏನು ಪರಿವರ್ತನೆ ಆಗಿರುತ್ತೆ, ಇರೋ ಕಷ್ಟ ಇದ್ದ ಹಾಗೆ ಇದೆ ಅಂತೇಳಿ ಕೆಲವರು ಅಂದ್ಕೊಳ್ತಾ ಇದ್ದಾರೆ. ಆದರೆ ಇಲ್ಲಿ ಬದಲಾವಣೆ ಆಗ್ತಾ ಇರುತ್ತೆ, ಆದರೆ ನಿಮಗೆ ಕಾಣ್ತಾ ಇರೋದಿಲ್ಲ. ನೀವು ಒಂದೊಂದೇ ಹೆಜ್ಜೆಗಳನ್ನು ಒಳ್ಳೆಯದ್ರ ಕಡೆ ಇಡ್ತಾ ಇದ್ದೀರಾ, ಆದರೆ ಅದರ ಮಹತ್ವ ನಿಮಗೆ ತಿಳಿತಾ ಇಲ್ಲ. ಅದು ನಿಮಗೆ ಮುಂದಿನ ದಿನಗಳಲ್ಲಿ ತಿಳಿತದೆ, ನಾನು ಮಾಡಿದ್ದಕ್ಕೆ ದೇವರು ನನ್ನ ಕೈ ಬಿಡಲಿಲ್ಲ ಅನ್ನೋ ರೀತಿಲಿ ನಿಮಗೆ ಅದು ಅರ್ಥ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಕೆಲವರಿಗೆ ಈಗಾಗಲೇ ಅದು ಅರ್ಥನೂ ಆಗಿದೆ. ಗಂಡ ತುಂಬ ಕುಡಿತಾ ಇದ್ರು, ತುಂಬ ಹೊಡಿತಾ ಇದ್ರು, ಈಗ ಇದ್ದಕ್ಕಿದ್ದ ಹಾಗೆ ಪರಿವರ್ತನೆ ಆಗಿದ್ದಾರೆ, ನಾನು ಏನೂ ಮಾಡಲೇ ಇಲ್ಲ ಅಂತೇಳಿ ನೀವು ಅಂದ್ಕೊಂಡಿದ್ದೀರ. ನಾನು ಬಹಳ ಶ್ರಮ ಪಟ್ಟಿದ್ದೆ ಹಿಂದೆ, ಆದರೆ ಈಗೇನು ನಾನು ಅವರನ್ನು ಅವ್ರ ಪಾಡಿಗೆ ಬಿಟ್ಬಿಟ್ಟಿದ್ದೆ, ಆದರೆ ಅವರಾಗಿ ಪರಿವರ್ತನೆ ಆಗಿದ್ದಾರೆ ಅಂದರೆ ಅದು ಆ ರೀತಿ ಅವಾಗ ಮಾಡಿದ ನೀವೊಂದು ಸೇವೆಯ ಫಲ ಈ ಸಮಯದಲ್ಲಿ ಕರ್ಮದ ರೂಪದಲ್ಲಿ ಅವರನ್ನು ಪರಿವರ್ತನೆಗೊಳಿಸಿ ನಿಮ್ಮ ಮನಸ್ಸಿಗೆ ಶಾಂತಿ ನೆಮ್ಮದಿನ ತಂದಿದೆ. ಹಾಗೆ ನನ್ನ ಸಂಬಂಧದಲ್ಲಿ ಸರಿ ಆಗತ್ತೆ ಅನ್ನೋ ಭರವಸೆನೇ ಬಿಟ್ಬಿಟ್ಟಿದೆ, ನನ್ನ ಸಂಬಂಧಗಳು ಸರಿ ಆಗೋದೇ ಇಲ್ಲ ಅಂಥೇಳಿ ನಾನು ನಂಬಿಕೆ ಕಳ್ಕೊಂಡ್ಬಿಟ್ಟಿದ್ದೆ, ಆದರೆ ಅದಕ್ಕೋಸ್ಕರ ನಾನು ಬಹಳ ಶ್ರಮ ಪಟ್ಟಿದ್ದೆ, ಪ್ರಾರ್ಥನೆ ಮಾಡಿದ್ದೆ, ಎಲ್ಲ ರೀತಿ ನೀವು ಹೇಳಿದ ಸೇವೆಯನ್ನು ಮಾಡಿದ್ದೆ, ಆದರೂ ಕೂಡ ನನಗೆ ಆ ಸಮಯದಲ್ಲಿ ಏನೂ ಸಿಗಲಿಲ್ಲ ಅಂತೇಳಿ ಅಂದ್ಕೊಂಡಿದ್ದೀರ. ಕಾಲಕ್ಕೆ ಸರಿಯಾಗಿ, ಸಮಯಕ್ಕೆ ಸರಿಯಾಗಿ ಅದು ನಿಮ್ಮನ್ನು ಬಂದು ತಲುಪುತ್ತೆ. ಅಲ್ಲಿವರೆಗೂ ಕರ್ಮವನ್ನು ನೀವು ಕಳ್ಕೊಳ್ಬೇಕಾಗತ್ತೆ, ಹಾಗೆ ಅವರು ಕೂಡ ತಮ್ಮ ಕರ್ಮವನ್ನು ಭೋಗಿಸ್ಬೇಕಾಗಿರುತ್ತೆ. ಹಾಗಾಗಿ ಅಲ್ಲಿ ಎರಡೂ ಕೂಡ ಸಮಯ ಬ್ಯಾಲೆನ್ಸ್ ಮಾಡಿ ಗುರುವು ಹೊಂದಾಣಿಕೆ ಮಾಡಿಕೊಡ್ತಾರೆ, ಯಾವ ಸಮಯದಲ್ಲಿ ನಿಮಗೆ ಏನು ಸಿಗಬೇಕು, ಹೇಗೆ ಸಿಗಬೇಕು, ಯಾರ ಮೂಲಕ ಸಿಗಬೇಕು ಅಂತೇಳಿ. ಅದೇ ರೀತಿ ನಿಮ್ಮ ಒಂದು ಜೀವನದ ಬಗ್ಗೆ ಒಂದು ಯೋಜನೆ ಹಾಕಿಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಈ ಸಮಯದಲ್ಲಿ ಕೆಲವರು 30 ವರ್ಷಕ್ಕೆ ಪರಿವರ್ತನೆ ಆಗಿರ್ಬೋದು, 20 ವರ್ಷಕ್ಕೆ, ಇಲ್ಲ ಅಂದರೆ ಕೆಲವರು 40, 50, 60, ಒಟ್ಟಾರೆಯಾಗಿ ಈ ರೀತಿಯಾಗಿ ವರ್ಷಗಳ ಅನುಸಾರವಾಗಿ ನಿಮ್ಮ ಜೀವನದಲ್ಲಿ ಗುರು ಬಂದಿದ್ದಾರೆ. ಅವರ ಅನುಸಾರವಾಗಿ ನೀವು ಒಂದು ಆರಾಧನೆ ಮಾಡೋದು, ದೀಪ ಆರಾಧನೆ ಮಾಡೋದು, ಒಂದು ಒಳ್ಳೆಯ ಪರಿವರ್ತನೆಯನ್ನು ಹೊಂದಿ ಸಾಕ್ತಾ ಇರೋದು, ಇದೆಲ್ಲ ಪರಿವರ್ತನೆಗೆ ಆ ಸಮಯ ಕಾರಣ ಅನ್ನೋದಕ್ಕಿಂತ ನೀವು ಹಿಂದೆ ಮಾಡಿದ ಯಾವುದೋ ಒಂದು ಜನ್ಮದ ಪುಣ್ಯ ಆಗಿರ್ಬೋದು, ಇಲ್ಲಿ ಹಿಂದೆ ಮಾಡಿದ ಒಂದು ಸೇವೆ, ದಾನ, ಧರ್ಮ, ವ್ರತ ಇವೆಲ್ಲವೂ ಕೂಡ ಈ ಸಮಯದಲ್ಲಿ ಕೈ ಹಿಡಿದು ನಿಮ್ಮ ಜೀವನದಲ್ಲಿ ಪರಿವರ್ತನೆಯನ್ನು ತಂದಿದ್ದಾವೆ. ಇದರ ಉಳಿದ ಅರ್ಧ ಭಾಗವನ್ನು ನೀವು ಮುಂದಿನ ಜನ್ಮದಲ್ಲಿ ಕೂಡ ಅನುಭವಿಸ್ತೀರಾ. ಅಂದರೆ ಈ ಸಮಯದಲ್ಲಿ ಒಂದು ಒಳ್ಳೆಯ ಕಾಲ ಶುರುವಾಗಿದೆ ಅಂದರೆ ಅದು ಮುಂದಿನ ಜನ್ಮದವರೆಗೂ ಮುಂದುವರಿತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ನೀವು ಎಷ್ಟರ ಮಟ್ಟಿಗೆ ಕೊನೆ ಉಸಿರಿರೋವರೆಗೂ ನೀವು ಎಷ್ಟು ಒಂದು ಒಳ್ಳೆಯ ಸೇವೆ, ದಾನ, ಧರ್ಮ, ಒಳ್ಳೆಯದನ್ನು ಬಯಸೋದಾಗಿರ್ಬೋದು, ಒಳ್ಳೆಯದನ್ನು ಮೂಡಿಸ್ಕೊಳ್ಳೋದಾಗಿರ್ಬೋದು, ಒಳ್ಳೆಯ ವಿಚಾರಗಳತ್ತ ಗಮನ ಕೊಡೋದಾಗಿರ್ಬೋದು, ಎಷ್ಟು ಮಾಡ್ತೀರೋ, ಯಾಕಂದರೆ ಇಲ್ಲಿ ಅದೇ ವಿಚಾರಗಳು ರೆಸೊನೇಟ್ ಆಗ್ತವೆ. ಯಾಕಂದರೆ ಇದು ಗುರುವಿನ ಉಪದೇಶವಾಗಿದೆ. ಹಾಗಾಗಿ ಇಲ್ಲಿ ಗುರುವು ನಿಮ್ಮನ್ನು ಯಾವ ರೀತಿ ಒಂದು ಸಕಾರಾತ್ಮಕವಾಗಿ ಇಡಬೇಕು, ತಾತ್ಕಾಲಿಕ ಸುಖ ಕೊಡಲಿಕ್ಕೆ ಅವ್ರು ಇಷ್ಟಪಡ್ತಾ ಇಲ್ಲ, ಶಾಶ್ವತ ಸುಖ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಅವರ ಉಪದೇಶಗಳೊಂದಿಗೆ ನೀವು ಪರಿವರ್ತನೆಯನ್ನು ಕಂಡುಕೊಂಡಿದ್ದೀರಾ. ಹಾಗೆ ಗುರುವು ನಿಮ್ಮಿಂದ ಯಾವುದೇ ರೀತಿ ತಪ್ಪುಗಳಾಗದಂತೆ ನಿಮ್ಮನ್ನು ಸಕ್ಷಮರಾಗಿಸ್ತಾ ಇದ್ದಾರೆ, ಹಾಗೆ ವಿವೇಕದೊಂದಿಗೆ ನಿಮ್ಮನ್ನು ನಡೆಸ್ತಾ ಇದ್ದಾರೆ. ಹಾಗೆ ಒಟ್ಟಾರೆಯಾಗಿ ನೀವು ದೇವರಲ್ಲಿ ಯಾವೆಲ್ಲ ರೀತಿಯಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀರೋ ಅದನ್ನು ನಿಮಗೆ ಸಿಗಬೇಕು. ಆ ದೇವರೇ ನಿಮಗೆ ಅನುಗ್ರಹಿಸಬೇಕು, ಕೃಪೆ ತೋರಬೇಕು. ಅವರೇ ನಿಮ್ಮ ಬಳಿ ಬಂದು ನೀವು ಬೇಡ್ತಾ ಇರುವ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಡುವಂತೆ ಪ್ರಸನ್ನರಾಗಬೇಕು. ಆ ರೀತಿ ನಿಮ್ಮ ಯೋಗ್ಯತೆಯನ್ನು ಗುರು ಅಂದರೆ ನಿಮ್ಮ ಭಾಗ್ಯವನ್ನು ಬದಲಿಸಿಕೊಳ್ಳಲು ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಗುರುವು ಆ ದೇವರ ಎದುರಿಗೆ ನಿಲ್ಲುವಂಥ ಸಕ್ಷಮತೆಯನ್ನು ಕೊಡುವಂತಹ ಒಂದು ಮಾರ್ಗದರ್ಶನವನ್ನು ನಿಮಗೆ ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ. ಶಿಕ್ಷಣದ ಮೂಲಕ ನಿಮ್ಮನ್ನು ಪರಿವರ್ತನೆಗೊಳಿಸಿ ಈ ಸಮಯದಲ್ಲಿ ನೀವೇನು ಅಂದ್ಕೊಂಡಿದ್ದೀರೋ ಆ ರೀತಿ ಪರಿವರ್ತನೆಗಳನ್ನು ತರೋದ್ರ ಮೂಲಕ ನಿಮ್ಮ ಭಾಗ್ಯದಲ್ಲಿ ನೀವು ಪಡ್ಕೊಳ್ಳೋಕೆ ಆಗದೇ ಇರೋದನ್ನು ಕೂಡ ಆ ಗುರುವು ಕೊಡಿಸ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಒಟ್ಟಾರೆಯಾಗಿ ಗುರುವಿನ ಬಲ ಇರೋದ್ರಿಂದ, ಒಟ್ಟಾರೆಯಾಗಿ ಗುರುವಿನ ಬಲವನ್ನು ನಾವು ಸಂಪಾದನೆ ಮಾಡಿಕೊಂಡ್ರೆ ಅವರ ಉಪದೇಶಗಳನ್ನು ಅನುಸರಿಸಿ ನಾವು ಆ ದೇವರನ್ನು ಕೂಡ ಫ್ರೆಂಡ್ ಮಾಡ್ಕೊಳ್ಬೋದು ಅನ್ನೋ ರೀತಿಯಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಒಟ್ಟಾರೆಯಾಗಿ ಗುರುವು ನಿಮಗೆ ಎಲ್ಲದಕ್ಕೂ ಪ್ರಮುಖವಾದ ಒಂದು ಬಲವನ್ನು ಈ ಸಮಯದಲ್ಲಿ ನೀಡ್ತಾ ಇರೋದ್ರಿಂದಲೇ ಮುಂದಿನ ದಿನಗಳಲ್ಲಿ ಮಹತ್ತರವಾದ ಬದಲಾವಣೆಗಳನ್ನು ನೀವು ಕಂಡುಕೊಳ್ತೀರಾ. ಈಗಾಗಲೇ ಸುಮಾರು ಜನ ಸುಮಾರು ರೀತಿ ಪರಿವರ್ತನೆಗಳನ್ನು ಕಂಡುಕೊಂಡಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ನಿಮ್ಮ ಜೀವನದ ಪ್ರಮುಖವಾದ ಒಂದು ಬದಲಾವಣೆಯ ಹಂತವನ್ನು ನೀವು ತಲುಪಿದ್ದೀರಾ ಅಂದರೆ ಅದಕ್ಕೆ ಗುರುವು ಕಾರಣರಾಗಿದ್ದಾರೆ. ಅವರಿಗೆ ಯಾವಾಗಲೂ ಕೃತಜ್ಞತರಾಗಿರಿ, ಅವರನ್ನು ಸ್ಮರಣೆ ಮಾಡಿ. ಅನವರತ ನೀವು ಅವರ ಸ್ಮರಣೆಯಲ್ಲಿದ್ದರೆ, ನಿಮ್ಮ ಉಸಿರಲ್ಲಿ ಅವರು ಬೆರ್ತು ಹೋದರೆ ಖಂಡಿತವಾಗಿ ನಿಮ್ಮ ಉಸಿರು ಯಾವಾಗಲೂ ಕೂಡ ನಿರಂತರವಾಗಿ ಸಕ್ಷಮವಾಗಿರುತ್ತೆ, ಪಾಸಿಟಿವ್ ಎನರ್ಜಿಯಿಂದ ಕೂಡಿರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ ಸ್ನೇಹಿತರೆ. ಹಾಗೆ ಈ ಸಮಯದಲ್ಲಿ ಯಾರೋ ಶತ್ರುಗಳು ನಿಮ್ಮನ್ನು ಕಾಡ್ತಾ ಇದ್ದಾರೆ, ದ್ವೇಷ ಸಾಧಿಸ್ತಾ ಇದ್ದಾರೆ ಅಂದರೆ ನಿಮ್ಮ ಶತ್ರುಗಳ ವಿಚಾರದ ಬಗ್ಗೆ ನೀವು ನಿಶ್ಚಿಂತೆಯಿಂದ ಇರಿ ಅನ್ನೋ ರೀತಿಯಲ್ಲಿ ಗುರು ಹೇಳ್ತಾ ಇದ್ದಾರೆ. ಹಾಗಾಗಿ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ ಅವರ ಶಮನ ಶುರುವಾಗಿದೆ. ಅವರು ನಿಮ್ಮ ವಿರುದ್ಧ ಏನೋ ಒಂದು ರೀತಿಯಲ್ಲಿ ಕೆಟ್ಟದಾಗಿ ಪರಿಣಾಮ ಬೀರ್ತಾ ಇದ್ದಾರೆ, ಒಂದು ಶಕ್ತಿಯನ್ನು ಪ್ರಯೋಗ ಮಾಡ್ತಾ ಇದ್ದಾರೆ ಅಂದರೆ ಅವೆಲ್ಲವೂ ಕೂಡ ಈ ಸಮಯದ ನಿಮ್ಮ ಒಂದು ಸಕಾರಾತ್ಮಕ ಯೋಜನೆಗೆ ಪುಟಿದು ಅವರನ್ನೇ ಹೋಗಿ ತಲುಪ್ತಾ ಇದ್ದಾವೆ. ಹಾಗಾಗಿ ಅವರ ಶಮನದ ಕಾಲ ಸಮಯ ಶುರುವಾಗಿದೆ. ನೀವು ಅವರ ಕಡೆ ಗಮನ ಹರಿಸೋದನ್ನು ಬಿಟ್ಬಿಡಿ. ತಲೆಯಿಂದ ಅವರನ್ನು ಅವರ ವಿಚಾರಗಳನ್ನು ತೆಗೆದುಬಿಟ್ಟು ನಿಮ್ಮ ಒಂದು ಯೋಜನೆ ಕಡೆ, ಹಾಗೆ ನಿಮ್ಮ ಒಂದು ಕುಟುಂಬದ ಕಡೆ ಆಗಿರ್ಬೋದು, ನಿಮ್ಮ ಕನಸುಗಳ ಇಚ್ಛೆಗಳ ಪೂರೈಕೆಯತ್ತ ಗಮನ ಕೊಡಿ. ಅದೇ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ಇಂಥ ಒಂದು ನೆಗೆಟಿವ್ ವಿಚಾರಗಳನ್ನು ನೀವು ತುಂಬಿಕೊಳ್ತಾ ಹೋಗಬೇಡಿ. ಅದು ನಿಮ್ಮನ್ನು ಘಾಸಿಗೊಳಿಸುತ್ತೆ, ದುರ್ಬಲತೆಗೆ ಜಾರಿಸುತ್ತೆ. ಇದರಿಂದ ನಿಮ್ಮ ಎನರ್ಜಿ ಕೂಡ ಕಡಿಮೆ ಆಗುತ್ತೆ. ಆಗ ಯಾರೇ ಏನೇ ಒಂದು ಕೆಟ್ಟದನ್ನು ಬೀರಿದರೆ, ಕೆಟ್ಟ ಪ್ರಭಾವವನ್ನು ಬೀರಿದರೆ ಅದು ನೇರವಾಗಿ ನಿಮ್ಮ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋ ರೀತಿಯಲ್ಲಿ ಗುರು ಇಲ್ಲಿ ನಿಮಗೆ ಎಚ್ಚರಿಕೆಯನ್ನು ಈ ಸಮಯದ ಎನರ್ಜಿ ಪ್ರಕಾರ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮ ವಾಸ್ತವ ವಿಚಾರಗಳನ್ನು ಯಾವ ರೀತಿ ಪರಿವರ್ತನೆಗೊಳಿಸ್ಕೊಳ್ಬೇಕು, ಮುಂದೆ ಯಾವ ರೀತಿ ಒಂದು ಸೂಚನೆಯ ಅನುಸಾರವಾಗಿ ನಿಮಗೆ ಒಂದು ಮಾರ್ಗದರ್ಶನ ಸಿಗುತ್ತೆ, ಪುಣ್ಯ ವೃದ್ಧಿ ಆಗುತ್ತೆ, ಅದರ ರಹಸ್ಯವನ್ನು ಕೂಡ ಇಲ್ಲಿ ತಿಳಿಸಿದ್ದಾರೆ. ಹಾಗಾದರೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೂಲಕ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ಅವರ ಕೊಟ್ಟ ಮಾಹಿತಿಗಳು ನಿಮ್ಮ ಜೀವನಕ್ಕೆ ರೆಸೊನೇಟ್ ಆದರೆ ಆ ಬದಲಾವಣೆಯನ್ನು ನೀವು ಕಂಡುಕೊಂಡಿದ್ದೀರಾ ಅಂದರೆ ಖಂಡಿತವಾಗಿಯೂ ಕೃತಜ್ಞತಾ ಭಾವದಿಂದ ಬಾಬಾರವರಿಗೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.